ಈಗ ಒಂದೊಂದು ಐಸ್ ಕ್ಯೂಬ್ ಹಾಕ್ತಾ ಇದ್ದೇನೆ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಆಶಾ ನಾಯಕ್. ತುಂಬಾ ಸೆಕೆ ಸೀಸನ್ ಅಲ್ಲಿ ಒಂದು ಜ್ಯೂಸ್ ಮಾಡುವ ಅಂತ ಬಚ್ಚಂಗಾಯಿಯನ್ನು ನಾವು ಯಾವಾಗಲೂ ಶಾಪಿಂದ ತರ್ತೇವೆ, ಯಾವಾಗಲೂ ಮನೆಯಲ್ಲಿ ಇರ್ತದೆ. ಆ ಬಚ್ಚಂಗಾಯಿ ಮತ್ತು ಒಂದು ಬೊಂಡ ತಕೊಂಡು ಸಿಂಪಲ್ ಆದ ಒಂದು ಜ್ಯೂಸ್. ನಾನಿಲ್ಲಿ ಒಂದು ಬೊಂಡದ ನೀರು ತಗೊಂಡಿದ್ದೇನೆ. ಈಗ ಮೊದಲು ಗ್ಲಾಸಿಗೆ ಗಂಜಿಯನ್ನು ಹಾಕುವ ಬೊಂಡದ್ದು. ಅರ್ಧ ಬಚ್ಚಂಗಾಯಿಯನ್ನು ತಗೊಂಡಿದ್ದೇನೆ. ಈ ಸ್ಪೂನಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡುವ. ಬೀಜ ಸಿಕ್ಕಿದ್ರೆ ಅದನ್ನು ತೆಗೆಯುವ ಒಂದೊಂದೇ. ನಾನು ಇದನ್ನು ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡ್ತಾ ಇಲ್ಲ. ಆದಷ್ಟು ಬೀಜ ತೆಗೆದೆ ಈಗ ಒಂದು ಗ್ಲಾಸ್ಗೆ ಹಾಕ್ತಾ ಇದ್ದೇನೆ. ಆಗ್ತಾ ಬಂತು. ಬಚ್ಚಂಗಾಯಿ ಚಿಕ್ಕ ಚಿಕ್ಕ ತುಂಡು ಮಾಡಿ ಹಾಕಿದೆ ಸ್ಪೂನಲ್ಲಿ. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ತಾ ಇಲ್ಲ. ಈಗ ಆಗ ರೆಡಿ ಮಾಡಿದ ಬೊಂಡದ ನೀರನ್ನು ಗ್ಲಾಸಿಗೆ ಹಾಕ್ತಾ ಇದ್ದೇನೆ. ಬೇಕಾದವರು ಇದಕ್ಕೆ ಸಕ್ಕರೆಯನ್ನು ಆ್ಯಡ್ ಮಾಡ್ಬೋದು. ನಾನು ಆ್ಯಡ್ ಮಾಡಲಿಲ್ಲ, ಅಂದ್ರೆ ಬೊಂಡ ತುಂಬಾ ಸ್ವೀಟ್ ಇದ್ದ ಕಾರಣ ಬೊಂಡದ ನೀರು, ಅದಕ್ಕೋಸ್ಕರ ಈ ಬಚ್ಚಂಗಾಯಿ ಕೂಡ ಸ್ವೀಟ್ ಇತ್ತು, ಅದಕ್ಕೆ ನಾನು ಸಕ್ಕರೆ ಆ್ಯಡ್ ಮಾಡಲಿಲ್ಲ. ಇದನ್ನು ಮಿಕ್ಸ್ ಮಾಡುವ. ಈಗ ಒಂದೊಂದು ಐಸ್ ಕ್ಯೂಬ್ ಹಾಕೊಳ್ಬಹುದು, ತಂಪಾಗ್ತದೆ. ಈಗ ಒಂದೊಂದು ಐಸ್ ಕ್ಯೂಬ್ ಹಾಕ್ತಾ ಇದ್ದೇನೆ. ಸಾಮಾನ್ಯವಾಗಿ ಸೆಕೆಗೆ ಎಲ್ಲರೂ ಮನೆಗೆ ಬಚ್ಚಂಗಾಯಿ ತರ್ತಾರೆ, ಬೊಂಡ ಕೂಡ ತಂದೆ ತರ್ತಾರೆ. ಹಳ್ಳಿ ಕಡೆ ಎಲ್ಲ ನಮ್ಮ ಆಚೆ ಎಲ್ಲ ಬೊಂಡ ಇದ್ದೇ ಇರ್ತದೆ. ಈ ಟೈಮಲ್ಲಿ ಅದರ ನೀರು ತುಂಬಾ ಸ್ವೀಟ್ ಆಗಿರ್ತದೆ. ಈ ಬಚ್ಚಂಗಾಯಿ ಮತ್ತು ಬೊಂಡ ನೀರು ಮತ್ತೆ ಅದ್ರ ಬೊಂಡದ ಗಂಜಿ ಒಟ್ಟಿಗೆ ಮಾಡಿ ಜ್ಯೂಸ್ ಮಾಡಿ ಕುಡಿದ್ರೆ ದೇಹಕ್ಕೆ ಕೂಡ ತಂಪು, ತುಂಬಾ ರುಚಿ ಕೂಡ ಆಗ್ತದೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗ್ಬೋದು. ಇಷ್ಟವಾದ್ರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡದವರು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.